ನಾನು ಒಕ್ಕೂಟ ನಮ್ಮ ವ್ಯವಸ್ಥಾಪಕರು ಚನ್ವೀರಪ್ಪ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಒಕ್ಕೂಟ ಇದು ಐಫೆಕ್ ಅಧ್ಯಕ್ಷರು ಏನು ಮಾಹಿತಿ ಕೇಳಿದ್ದಾರೆ ಅದನ್ನೆಲ್ಲ ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಸಾಮಗ್ರಿ ನನಗೆ ಬೇಕಿತ್ತು ಒಕ್ಕೂಟದಿಂದ. ಮೊಬೈಲ್ ಅವಾಗ ತಾನೇ ಬಂದಿತ್ತು, ಕೆಲವೊಂದು ವರ್ಷ ಆಗಿತ್ತು, ಬಟ್ ಮೊಬೈಲ್ ನನ್ನ ಹತ್ರ ಇತ್ತು. ಆದರೆ ಒಕ್ಕೂಟದಲ್ಲಿ ಚನ್ವೀರಪ್ಪ ಅವ್ರ ಹತ್ರ ಮೊಬೈಲ್ ಇಲ್ಲ. ನಾನು ಒಕ್ಕೂಟನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಲ್ಯಾಂಡ್ಲೈನಲ್ಲೇ ಫೋನ್ ಮಾಡಬೇಕು, ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಹೀಗಾಗಿ ನನ್ನ ಹತ್ರ ಮೊಬೈಲ್ ಇದ್ದರೂ ಸಹ ಇವತ್ತಿನ ಅನುಕೂಲ ಅವತ್ತಿಲ್ಲದೆ ಇದ್ದಿದ್ರಿಂದ ಪ್ರತಿಯೊಮ್ಮೆನೂ ನಾನು ಲ್ಯಾಂಡ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಚನ್ವೀರಪ್ಪ ಅವರಿಂದ ಆ ಫ್ಯಾಕ್ಸ್ ಮುಖಾಂತರ ನಾನು ಮಾಹಿತಿನ ಪಡ್ಕೋಬೇಕು. ಆ ಮಾಹಿತಿನ ಸಂಗ್ರಹಿಸಿ ನಾನು ಮಧುಸೂದನ್ ಅವ್ರಿಗೆ ಕೊಡೋ ಒಂದು ಕೆಲಸ ಇತ್ತಲ್ಲ, ಬಹಳ ಕಷ್ಟನೇ ಆಯಿತು. ನಾನು ಹಂಗಾಮಿ ಅಧ್ಯಕ್ಷನಾಗಿದ್ದಾಗಲೇ ಎರಡು ಸಾವಿರದ ಐದರಲ್ಲಿ ಕಾನ್ಫರೆನ್ಸ್, ನಮ್ಮ All India Film Employees Federation Confederation ಏನಿದೆ ಅದರದ್ದು ಕಾನ್ಫರೆನ್ಸ್ ಒಂದು ಸಮ್ಮೇಳನ ಒಂದು ಪ್ರತಿ ಮೂರು ವರ್ಷಗಳಿಗೊಮ್ಮೆ. ಯಾಕೆ ಮೂರು ವರ್ಷಗಳಿಗೊಮ್ಮೆ ಆಗುತ್ತೆ ಅಂದರೆ, ಅದು ಮೂರು ವರ್ಷ ಅಂತ ನಾವು ವೇಳೆ ನಿಗದಿ ಮಾಡಿರೋದು. ಅದು ಒಮ್ಮೊಮ್ಮೆ ಮೂರು ವರ್ಷ ಆಗದೆ ಇರ್ಬೋದು, ಒಂದು ವರ್ಷ ಎರಡು ವರ್ಷ ಡಿಲೇ ಆಗಿ ನಾಲ್ಕೈದು ವರ್ಷಕ್ಕಾದರೂ ಒಂದು ಕಾನ್ಫರೆನ್ಸ್ ಅಂತ ಆಗಲೇಬೇಕು ಅಂತ. ಏನಕ್ಕೆ ಕಾನ್ಫರೆನ್ಸ್ ಆಲ್ ಇಂಡಿಯಾ ಲೆವೆಲಲ್ಲಿ ಆಗುತ್ತೆ ಅಂದರೆ, ಈ All India Film Employees Confederation, ಅಖಿಲ ಭಾರತ ಸಿನಿಮಾ ನೌಕರರ ಮಹಾ ಒಕ್ಕೂಟ ಏನಿದೆ, ಅದಕ್ಕೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೋಬೇಕಲ್ಲ, ಅದಕ್ಕೆ ಒಂದು ಕಮಿಟಿ, ಆ ಬಾಡಿ ಅದನ್ನ ಆಯ್ಕೆ ಮಾಡೋದು ಕಾನ್ಫರೆನ್ಸಲ್ಲೇ ಆಗುವಂಥದ್ದು. ಕಾನ್ಫರೆನ್ಸಲ್ಲಿ ಆಲ್ ಇಂಡಿಯಾ ಸಿನಿಮಾ ಕಾರ್ಮಿಕರ ರಾಷ್ಟ್ರಮಟ್ಟದ ಸಮಸ್ಯೆಗಳೇನಿದೆ, ಒಂದೊಂದು ರಾಜ್ಯಗಳಲ್ಲೂ ಸಿನಿಮಾ ಪ್ರೊಡ್ಯೂಸ್ ಮಾಡುವಂಥ ರಾಜ್ಯಗಳಲ್ಲಿ ಏನು ಅವರ ಸಮಸ್ಯೆಗಳು, ಆ ಸಮಸ್ಯೆಗಳನ್ನೆಲ್ಲ ಚರ್ಚೆ ಮಾಡಿ ಅದಕ್ಕೆ ಯಾವ ರೀತಿ ಪರಿಹಾರ ಪಡ್ಕೋಬಹುದು, ಮತ್ತೆ ನಮ್ಮನ್ನ ಐಡೆಂಟಿಫೈ ಮಾಡಿ, ನಮಗೆ ಸಿನಿಮಾ ಕಾರ್ಮಿಕ ಅಂತ ಐಡೆಂಟಿಫೈ ಮಾಡಿ ನಮಗೊಂದು ಐಡೆಂಟಿಟಿ ಕಾರ್ಡ್ ಕೊಟ್ಟು ನಮಗೆ ಅಂತ, ನಮ್ಮ ಸಿನಿಮಾ ಕಾರ್ಮಿಕರಿಗೆ ಅಂತ ಒಂದು ವೆಲ್ಫೇರ್ ಕಮಿಷನ್ ಹುಟ್ಟಾಕಿ ಅದಕ್ಕೊಬ್ಬ ವೆಲ್ಫೇರ್ ಕಮಿಷನರ್ನ ನೇಮಕ ಮಾಡಿ I A S ಆಫೀಸರ್ನ, ಅವ್ರ ಮುಖಾಂತರ ಕೆಲವೊಂದು ಸೌಲಭ್ಯಗಳನ್ನು ನೀಡ್ತಾ ಇರೋರು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆ ಲೇಬರ್ ಡಿಪಾರ್ಟ್ಮೆಂಟ್ ಏನಿದೆ ಅದರಲ್ಲಿ ನಮ್ಮ ಬೀಡಿ ಕಾರ್ಮಿಕರು, ಗಣಿ ಕಾರ್ಮಿಕರು, ಅವರೊಂದಿಗೆ ಸಿನಿಮಾ ಕಾರ್ಮಿಕರು, ಈ ಮೂರು ಕ್ಷೇತ್ರಗಳ ಕಾರ್ಮಿಕರನ್ನ ಒಂದು ಸಂಸ್ಥೆಯ ಥರ ಮಾಡಿ ಅದಕ್ಕೊಂದು ವೆಲ್ಫೇರ್ ಕಮಿಷನ್ ಏರ್ಪಾಡು ಮಾಡಿ. ನಮಗೆ ಕರ್ನಾಟಕದಲ್ಲೇ ವೆಲ್ಫೇರ್ ಕಮಿಷನ್ ಒಂದು ಆಫೀಸ್ ಇದೆ. ಅದು ಇಷ್ಟು ದಿವಸ ಶಿವಾನಂದ ಸ್ಟೋರ್ಸ್ ಹತ್ರ ಇತ್ತು. ಈಗ ಕಂಠೀರವ ಸ್ಟುಡಿಯೋಸ್ ಹತ್ರ ಸರ್ಕಾರ ಅವ್ರದೇ ಕಟ್ಟಡ ಕಚೇರಿಯನ್ನು ನಿರ್ಮಾಣ ಮಾಡಿ ಅಲ್ಲಿದೆ ನಮ್ಮ ವೆಲ್ಫೇರ್ ಕಮಿಷನ್ ಆಫೀಸ್. ಸೊ ಹಾಗಾಗಿ ನಾವು ಏನೇನು ಸೌಲಭ್ಯಗಳು ಸರ್ಕಾರದಿಂದ ನಮಗೆ ಬೇಕು ಅಂತ ನಮ್ಮ ಬೇಡಿಕೆಗಳೇನಿದೆ ಅದನ್ನು ಕೇಂದ್ರ ಸರ್ಕಾರಕ್ಕೆ ನಾವೇನು ಬರಿತೀವಿ ಲೆಟರ್ ಮುಖಾಂತರ, ಇದೆಲ್ಲ ತೀರ್ಮಾನ ಆಗೋದು ನಮ್ಮ ಕಾನ್ಫರೆನ್ಸಲ್ಲಿ. ಅಂತಿಮವಾಗಿ ಕಾನ್ಫರೆನ್ಸಲ್ಲಿ ಮೂರು ವರ್ಷ ಆಗಿರುತ್ತಲ್ಲ ಈ ಹಳೆ ಒಂದು ಪದಾಧಿಕಾರಿಗಳ ತಂಡ ಬಂದು ಅದರ ನಂತರ ಹೊಸ ಪದಾಧಿಕಾರಿಗಳು ಬರೋದಕ್ಕೆ ಚುನಾವಣೆ ಏನು ನಡಿಬೇಕು, ಆ ಚುನಾವಣೆ ಕೂಡ ಕಾನ್ಫರೆನ್ಸಲ್ಲೇ ಆಗೋದು. ಹೈದರಾಬಾದ್ ಕಾನ್ಫರೆನ್ಸ್ಗೆ ನಾನು ಹಂಗಾಮಿ ಅಧ್ಯಕ್ಷನಾಗಿದ್ದೆ. ಸೊ ನನ್ನ ಜೊತೆ ಕಾನ್ಫರೆನ್ಸಲ್ಲಿ ಏನಾಗುತ್ತೆ, ನಮ್ಮ ಎಲ್ಲ ಅಂಗಸಂಸ್ಥೆಗಳ ಮೂರು ಮೂರು ಜನ ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಹಾಗೂ ಖಜಾಂಚಿ, ಜೊತೆಗೆ ಒಂದೊಂದು ಸಂಘದಲ್ಲೂ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಜನ ಹಿರಿಯ ಸದಸ್ಯರು, ಅಂದರೆ ಅವರವರ ಕೆಲಸಗಳಲ್ಲಿ ಪರಿಣಿತಿಯನ್ನು ಪಡೆದಿರುವಂಥ, ಮಾತಾಡಬಲ್ಲಂಥ ಅವರವರ ಸಂಘಗಳಲ್ಲಿ. ಫಾರ್ ಎಕ್ಸಾಂಪಲ್, ಒಂದು ಮೇಕಪ್ ಡಿಪಾರ್ಟ್ಮೆಂಟ್ ಅಂದರೆ ಆ ಮೇಕಪ್ ಡಿಪಾರ್ಟ್ಮೆಂಟ್ ಅವರು ಎದುರಿಸ್ತಿರೋ ಸಮಸ್ಯೆ, ಫೈಟರ್ಸ್ ಅಂದರೆ ಫೈಟರ್ಸ್ ಎದುರಿಸ್ತಿರೋ ಸಮಸ್ಯೆ, ಈ ಸಮಸ್ಯೆಗಳ ಬಗ್ಗೆ ಏನು ಸಮಸ್ಯೆಗಳಿದೆ, ಅದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೋಬಹುದು, ಇದರ ಬಗ್ಗೆ ಸಾಕಷ್ಟು ಪರಿಣಿತಿ ಇರುವಂಥ ಹಿರಿಯ ಸದಸ್ಯರು ಒಂದೊಂದು ಸಂಘದಿಂದ ಒಂದು ಹತ್ತು ಹದಿನೈದು ಜನ ಅಥವಾ ಇಪ್ಪತ್ತು ಜನ, ಹೀಗೆ ಒಂದೊಂದು ಫೆಡರೇಷನ್ನಿಂದ ಒಂದು ಇನ್ನೂರು ಇನ್ನೂರೈವತ್ತು ಜನ ಕಾನ್ಫರೆನ್ಸಲ್ಲಿ ಭಾಗಿಯಾಗಿ ಸುಮಾರು ಐದು ಫೆಡರೇಷನ್ನಿಂದ ಒಂದೊಂದು ಸಾವಿರ ಜನ ಇದನ್ನ ಆತಿಥ್ಯ ಪ್ರತಿ ಕಾನ್ಫರೆನ್ಸ್ನ ಒಂದೊಂದು ಬಾರಿ ಒಬ್ಬೊಬ್ಬ ಫೆಡರೇಷನ್ ಅವ್ರು ಮಾಡೋರು. ನಾನು ಅಧ್ಯಕ್ಷನಾಗಿದ್ದಾಗ ಹೈದರಾಬಾದಲ್ಲಿ ಅವರು ಹೈದರಾಬಾದ್ ತೆಲುಗು ಫೆಡರೇಷನ್ ಅವರು ಆತಿಥ್ಯವನ್ನು ಸ್ವೀಕರಿಸಿದ್ರು. ಸೊ ಅಲ್ಲಿ ಮೂರು ದಿವಸ ತುಂಬ ಒಳ್ಳೆಯ ಜಾಗದಲ್ಲಿ ನಮಗೆ ಹೋದವ್ರಿಗೆಲ್ಲ ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಸಭೆ ಎಲ್ಲಿ ನಡಿಬೇಕು, ಸಭೆಗೆ ಹಾಲುಗಳು ಅಲ್ಲೆಲ್ಲ ಪ್ರತಿಷ್ಠಿತ ಎಲ್ಲರೂ ಸಿನಿಮಾ ಅಲ್ಲಿ ತೆಲುಗು ಇಂಡಸ್ಟ್ರಿಯ ಎಲ್ಲ ಗಣ್ಯ ವ್ಯಕ್ತಿಗಳು, ದಾಸರಿ ನಾರಾಯಣರಾವ್ ಅವರೇನೆ ಅವತ್ತು ಈ ಕಾರ್ಮಿಕರ ಸಂಘಟನೆಗೆ ಗೌರವಾಧ್ಯಕ್ಷರು ಏನೋ ಆಗಿದ್ರು. ಅಂಥ ದೊಡ್ಡ ದೊಡ್ಡ ನಮ್ಮ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಕಲ್ಯ ಕಲ್ಯಾಣ್ ಅವರು ಅವರು ಭಾಗಿಯಾಗ್ತಿದ್ರು. ಹೀಗೆ ತುಂಬ ದೊಡ್ಡ ದೊಡ್ಡ ಹೆಸರುಗಳು, ತಮಿಳ್ನಾಡಿಂದ ಸಾಕಷ್ಟು ಜನ ಫೆಫ್ಸಿಯಿಂದ ಪದಾಧಿಕಾರಿಗಳು ಬರೋರು. ಅಲ್ಲಿ ನಾವು ಈ ಎಲ್ಲ ಸಮಸ್ಯೆಗಳ ಬಗ್ಗೆ ತೀರ್ಮಾನ, ಅಲ್ಲಿ ಹಲವಾರು ರೆಸಲ್ಯೂಷನ್ಗಳನ್ನು ಪಾಸ್ ಮಾಡೋದು, ಅದರ ತೀರ್ಮಾನಗಳು, ಅದರ ಅದರ ಬಗ್ಗೆ ಚರ್ಚೆಗಳು. ಅಂತಿಮವಾಗಿ ಕಡೆ ದಿವಸ ಎಲೆಕ್ಷನ್ನು ಹೊಸ ಬಾಡಿನ ಎಲೆಕ್ಟ್ ಮಾಡಿ ಹೊಸದಾಗಿ ಐಫೆಕ್ ಪ್ರೆಸಿಡೆಂಟು, ಸೆಕ್ರೆಟರಿ, ಟ್ರೆಷರರು, ಮಿಕ್ಕಿದ ಎಲ್ಲ ಎಕ್ಸಿಕ್ಯೂಟಿವ್ ಕಮಿಟಿ ಎಲ್ಲ ಅಲ್ಲಿ ಚುನಾವಣೆ ಮುಖಾಂತರ ಅಲ್ಲಿ ತೀರ್ಮಾನ ಆಗ್ತಿತ್ತು. ಸೊ ಇದಕ್ಕೆ ನಾನು ನಮ್ಮ ಒಕ್ಕೂಟದಿಂದನೂ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಹೈದರಾಬಾದಲ್ಲಿ ಹೋಗಿದ್ವಿ. ತುಂಬ ಚೆನ್ನಾಗಿ ಸಭೆಗಳೆಲ್ಲ ನಡೀತು. ಎಲೆಕ್ಷನ್ನು ಆಗಬೇಕು. ಎಲೆಕ್ಷನ್ ಆಗಬೇಕು ಅಂದರೆ ನನಗೇನಾಗಿದೆ, ನಾನು ಇಲ್ಲಿ ಹಂಗಾಮಿ ಅಧ್ಯಕ್ಷನಾಗಿ ಆಲ್ ಇಂಡಿಯಾ ಬಾಡಿನ ಮೀಟ್ ಮಾಡ್ತಿರೋದು. ಕಲ್ಕತ್ತಾಲಿ ಒಂದು ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಏನಾಗಿತ್ತು, ಆ ಮೀಟಿಂಗಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿದ್ ಬಿಟ್ರೆ ತುಂಬ ಹತ್ತಿರವಾಗಿ ಎರಡು ಮೂರು ದಿವಸ ಅವರ ಜೊತೆ ಇದ್ದು, ಅವರ ಒಡನಾಟ ಅವರ ಒಡನಾಟದಲ್ಲಿದ್ದು ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ ಈ ಬೇರೆ ಫೆಡರೇಷನ್ನಿನ ಪದಾಧಿಕಾರಿಗಳು ನನಗೆ ಅವರ ಆತ್ಮೀಯತೆ, ಅವರ ಒಂದು ಸ್ನೇಹ ಜಾಸ್ತಿ ಇರಲಿಲ್ಲ. ಅವ್ರನ್ನ ಎರಡನೇ ಬಾರಿ ನಾನು ಒಂದ್ಸಲಿ ಮೀಟಿಂಗಲ್ಲಿ ಬಿಟ್ಟು ನೋಡಿದ್ ಬಿಟ್ರೆ ಈ ಕಾನ್ಫರೆನ್ಸಲ್ಲೇ ಮತ್ತೆ ಭೇಟಿ ಆಗ್ತಿರೋದು. ಎಲೆಕ್ಷನ್ ಎಲ್ಲ ಹೇಗೆ ನಡೀತೆ ನಡೆಯುತ್ತೆ, ಅದರ ರೂಪುರೇಷೆ ರೇಷೆಗಳೇನು ಅನ್ನೋದು ನನಗೆ ಗೊತ್ತಿಲ್ಲ.
ಸೊ ಹಾಗಾಗಿ ನನ್ನ ರೋಲ್ ಏನು, ನನ್ನ ಅಲ್ಲಿ ಪೂರ್ವಭಾವಿಯಾಗಿ ಸಿದ್ಧತೆಗಳು, ಸಭೆಗಳು, ಅಫಿಷಿಯಲ್ ಆಗಿ ಕೆಲವೊಂದು ಸಭೆಗಳು, ಅನ್ಅಫಿಷಿಯಲ್ ಆಗಿ ಕೆಲವೊಂದು ಸಭೆಗಳು. ಈ ಸಂಜೆ ಐದು ಗಂಟೆಗೆ ಅಫಿಷಿಯಲ್ ಸಭೆ ಮುಗಿದ್ರೆ ಕಾನ್ಫರೆನ್ಸ್ ಅಲ್ಲೇ ಮೂರು ದಿವಸದಲ್ಲಿ ಐದು ಗಂಟೆ ಮೇಲೆ ಕೆಲವೊಂದು ಈ ಚುನಾವಣೆ ಹೇಗಾಗಬೇಕು, ಯಾವ ಫೆಡ್ರೆ ಈ ಸಲ ತಮಿಳ್ನಾಡವರು ಏನಾದರೂ ಪ್ರೆಸಿಡೆಂಟ್ ಆಗಬೇಕಾ, ಇಲ್ಲ ಕರ್ನಾಟಕದವರು ಪ್ರೆಸಿಡೆಂಟ್ ಆಗಬೇಕಾ ಐಫೆಕ್ಗೆ, ಇಲ್ಲ ಬಾಂಬೆ ಅವರೇ ಪ್ರೆಸಿಡೆಂಟ್ ಆಗಬೇಕಾ, ಈ ರೀತಿಯ ಚರ್ಚೆಗಳು ಪ್ರತಿ ಬಾರಿ ಈ ಕಾನ್ಫರೆನ್ಸಲ್ಲಿ ಎಲೆಕ್ಷನ್ ನಡೆಯುವಾಗ್ಲೂ ಮುಂಬೈ ಅವ್ರದ್ದು ಅಂದರೆ ವೆಸ್ಟರ್ನ್ ಇಂಡಿಯಾ ಫೆಡರೇಷನ್ ಅವ್ರದ್ದು ಒಂದು ಸ್ವಲ್ಪ ಬಲ ಜಾಸ್ತಿ, ಅವ್ರದ್ದು ಯಾವಾಗಲೂ ಒತ್ತಡ ಅಧ್ಯಕ್ಷ ಸ್ಥಾನ ನಮಗೆ ಕೊಡಬೇಕು ಅಂತ. ಈ ಬಾರಿ ಅಧ್ಯಕ್ಷ ಸ್ಥಾನ ಮುಂಬೈ ಅವರು ಕೊಡಬಾರ್ದು, ಏನಾದರೂ ಮಾಡಿ ನಾವು ದಕ್ಷಿಣ ಭಾರತದ ಈ ಫೆಡರೇಷನ್ಗಳು ಯಾರಾದರೂ ಒಬ್ಬರನ್ನ ನಾವು ಅಧ್ಯಕ್ಷ ಮಾಡಬೇಕು ಅಂತ. ಈ ದಕ್ಷಿಣ ಭಾರತದ ಫೆಡರೇಷನ್ಗಳು ಅಂದರೆ ಯಾರು? ಮೂರೇ ಜನ ನಮಗೆ, ಹೈದರಾಬಾದ್ ಒಂದು, fefsi ಒಂದು, ಕರ್ನಾಟಕದ ಫೆಡರೇಷನ್ ಒಂದು, ಇನ್ನೆರಡು ಅಲ್ಲಿ ವೆಸ್ಟರ್ನ್ ಇಂಡಿಯಾ ಮತ್ತೆ Eastern India, Bombay and Calcutta. So ನಾವು ಮೂರು ಜನ ಒಂದು ತೀರ್ಮಾನ ಮಾಡ್ಕೊಂಬಿಟ್ರೆ ಮೆಜಾರಿಟಿ ನಮ್ಮದೇ. ಆದರೆ ಮೂರು ಜನ ಅಂದರೆ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಎಷ್ಟು? ಐದೈದು ಜನ ಒಂದೊಂದು ಫೆಡರೇಷನ್ ಇಂದ, ಐದೈದು ಜನ ಒಟ್ಟು ಸೇರಿದ್ರೆ ಇಪ್ಪತ್ತೈದು ಜನ, ಇಪ್ಪತ್ತೈದು ಜನ ವೋಟ್ ಹಾಕೇನೆ ಈ ಬಾಡಿನ ಎಲೆಕ್ಟ್ ಮಾಡೋದು. ಆ ಇಪ್ಪತ್ತೈದು ಜನದಲ್ಲಿ ನಾವು ಹದಿನೈದು ಜನ ಆಗ್ತೀವಿ. ಆದರೆ ನಮ್ಮ ಹದಿನೈದು ಜನದಲ್ಲಿ ಯಾರನ್ನೋ ಅನ್ಅಫಿಷಿಯಲ್ ಆಗಿ ಸ ನಡೆಯುತ್ತಲ್ಲ ಸಭೆಗಳು, ಅದರಲ್ಲಿ ಕನ್ವಿನ್ಸ್ ಮಾಡಿ ಒಂದು ಇಬ್ಬರು ಮೂರು ಜನ ಅವ್ರ ಪರವಾಗಿ ವೋಟ್ ಹಾಕೋ ಥರ ಮಾಡ್ಕೊಂಬಿಟ್ರೆ ಮತ್ತೆ ಬಾಂಬೆ ಅವರು ಕಲ್ಕತ್ತಾ ಅವರು ಬರ್ತಾರೆ. ಸೊ ಇದನ್ನೆಲ್ಲ ಹೇಗೆ ಮೆಟ್ಟಿ ನಿಲ್ಲೋದು, ಈ ರೀತಿಯ ಪೂರ್ವ ತಯಾರಿಗಳು, ಸಿದ್ಧತೆಗಳು ನಮ್ಮಲ್ಲೇ. ಈಗ ಹೈದರಾಬಾದ್ ಅವ್ರು ಆಗ್ತೀವಿ ಅಂದ್ರೆ ಚೆನ್ನೈ ಅವರಿಲ್ಲ ನಮಗೆ ಬೇಕು ಅಂತಾರೆ, ಚೆನ್ನೈ ಅವ್ರು ನಮಗೆ ಬೇಕು ಅಂದ್ರೆ ಕರ್ನಾಟಕದವ್ರು ನಾವೇನು ಕಮ್ಮಿ, ನಮಗೂ ಬೇಕು ಅಧ್ಯಕ್ಷ ಸ್ಥಾನ ಅಥವಾ ಸೆಕ್ರೆಟರಿ ಸ್ಥಾನ ಅಂತ ನಾವು ಹೇಳ್ತೀವಿ. ಈ ಒಂದು ಪೈಪೋಟಿನ ಮೀರಿ ನಿಂತು ನಮ್ಮಲ್ಲಿ ಎಲ್ಲರೂ ಒಂದು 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 ವಾಯ್ಸು, ಒಂದು ಧ್ವನಿಯಾಗಿ ಬಂದು ನಮ್ಮಲ್ಲಿ ಸಾಮರಸ್ಯ ಮೂಡಿ ಆಮೇಲೆ ಎಲೆಕ್ಷನ್ಗೆ ನಾವು ಹೋಗಿ ಕಾಂಪೀಟ್ ಮಾಡಿ ಎಲೆಕ್ಷನ್ ನಡೆಯುತ್ತೆ ಅನ್ನೋ ಥರ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಈ ಸಿದ್ಧತೆಗಳು ಅಂದರೆ ಈ ಅನ್ಅಫಿಷಿಯಲ್ ಐದು ಗಂಟೆ ಮೇಲೆ ನಡೆಯೋ ಸಭೆಗಳಲ್ಲಿ ಫೆಡರೇಷನ್ ಅಧ್ಯಕ್ಷನಾಗಿ ಕರ್ನಾಟಕದ ಪರವಾಗಿ ನಾನು ಇರಬೇಕಿತ್ತು. ಐದು ಗಂಟೆಗೆ ಅಫಿಷಿಯಲ್ ಮೀಟಿಂಗ್ಗಳೆಲ್ಲ ಮುಗಿಯೋದು. ನಾವು ಅಫಿಷಿಯಲ್ ಮೀಟಿಂಗ್ ಹಾಲಿಂದ ನಮಗೆಲ್ಲ ರೂಮ್ಗಳು ವಾಸ್ತವ್ಯ ಮಾಡಿದ್ರು, ಎಲ್ಲ ರಾಮೋಜಿ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ನಾವು ಕೆಲವರೆಲ್ಲ ಕೆಲವೊಬ್ಬರೆಲ್ಲ ಹೇಳ್ಕೊಂಡಿದ್ವಿ ಅನ್ಸುತ್ತೆ. ಸೊ ನಮ್ಮ ನಮ್ಮ ರೂಮ್ಗಳಿಗೆ ಬಂದರೆ ನನಗೆ ಮೊದಲನೇ ದಿವಸ ಐದು ಗಂಟೆ ಮೇಲೆ ಯಾವ ಫೋನು ಬರಲಿಲ್ಲ. ನನಗೆ ಬೇರೆ ಫೆಡರೇಷನ್ ಅವ್ರು ಏನಾದರೂ ಕಾಂಟ್ಯಾಕ್ಟ್ ಮಾಡ್ತಾರೆ, ಬೇರೆ ಫೆಡರೇಷನ್ ಅವರು ಈ ಎಲೆಕ್ಷನ್ ಬಗ್ಗೆ ಏನಾದರೂ ಕೇಳ್ತಾರೆ, ಈ ರೀತಿಯ ಒಂದು ಇದನ್ನ ಫೋನ್ ಕಾಲ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ನನ್ನ ರೂಮಲ್ಲಿ ಒಂದು ಫೋನ್ ಬರ್ತಿರ್ಲಿಲ್ಲ. ಐದು ಗಂಟೆಯಿಂದ ನಾಳೆ ಬೆಳಗ್ಗೆ ಮತ್ತೆ ಹತ್ತು ಗಂಟೆಗೆ ನಾವು ಅಫಿಷಿಯಲ್ ಸಭೆಗೆ ಭಾಗಿಯಾಗೋ ತನಕನೂ ಮೊದಲನೇ ದಿವಸ ನನಗೊಂದು ಫೋನ್ ಬಂದಿಲ್ಲ. ನಾನು ಫುಲ್ ಫ್ರೀ.
ಫ್ರೀ ಆಗಿದ್ದೆ, ಹೈದರಾಬಾದಲ್ಲಿ ಆನಂದವಾಗಿತ್ತು, ಯಾವುದೋ ಬೇರೆ ರೀತಿಯ ಈ ತೊಡಕುಗಳು ಯಾವುದೂ ಇಲ್ಲ, ನೆಮ್ಮದಿಯಾಗಿದ್ದೀನಿ ಅನ್ನೋದು ಒಂದು ಕಡೆ ಸಮಾಧಾನ. ಆದರೆ ಅಲ್ಲ, ನಾನೇನು ಡಮ್ಮಿ ಆಗ್ಬಿಟ್ಟಿದ್ದೀನಾ? ನನಗೇನು ಬೇರೆ ಫೆಡರೇಷನ್ ಅವ್ರು ಕಾಂಟ್ಯಾಕ್ಟೇ ಮಾಡ್ತಿಲ್ವಲ್ಲ, ನಾನು ಒಬ್ಬ ಅಧ್ಯಕ್ಷ ಈ ಫೆಡರೇಷನ್ಗೆ, ಏನು ನಡೀತಿದೆ ಏನು ಒಂದು ಗೊತ್ತಿಲ್ಲ ನನಗೆ. ಕೆಲವೊಂದು ಕಡೆ ನನಗೂ ಎಲ್ಲೋ ಒಂದು ಕಡೆ ನೋವಾಗುತ್ತಲ್ವಾ, ನನ್ನ ಬಿಟ್ಟು ಏನಾದರೂ ತೀರ್ಮಾನಗಳು ತಗೋತಿದ್ದಾರಾ, ತೀರ್ಮಾನಗಳು ತಗೊಳ್ತಿದ್ರೆ ಯಾರು ತಗೋತಾ ಇದ್ದಾರೆ, ಏನೊಂದು ಮಾಹಿತಿನೂ ಇಲ್ಲ. ನನ್ನ ಸೆಕ್ರೆಟರಿ ನಮ್ಮ ಜೊತೆ ಬಿ ಕೃಷ್ಣ ಅವರು, ಅವರು ಈ ಕಾನ್ಫರೆನ್ಸಲ್ಲಿ ಇದ್ರು. ಬಿ ಕೃಷ್ಣ ಅವರು ಬೇರೆ ರೂಮಲ್ಲಿದ್ದರು. ಬಿ ಕೃಷ್ಣ ಅವರು ನನಗೆ ಫೋನ್ ಮಾಡಿ ಏನು ನಡೀತಿದೆ ಅಂತ ಹೇಳ್ತಿಲ್ಲ. ನಾನು ಮೊದಲನೇ ದಿವಸ ಕೃಷ್ಣ ಅವ್ರಿಗೂ ಫೋನ್ ಮಾಡೋಕ್ಕೆ ಹೋಗಲಿಲ್ಲ. ಎರಡನೇ ದಿವಸ ಅಫಿಷಿಯಲ್ ಸಭೆ ಹತ್ತು ಗಂಟೆನಲ್ಲಿ ನಾನು ಕೃಷ್ಣ ಅವ್ರಿಗೆ ಕೇಳಿದೆ, ಏನು ಕೃಷ್ಣ ನಿನ್ನೆ ಯಾವುದು ಫೋನ್ಗಳೇ ಬರಲಿಲ್ಲ, ಏನು ಎಲೆಕ್ಷನ್ನು, ಇವತ್ತಿನ ಈ ಸಭೆಗಳೆಲ್ಲ ಮುಗಿದ್ಮೇಲೆ ನಾಳೆ ಎಲೆಕ್ಷನ್ನು, ಅದಕ್ಕೇನು ಪೂರ್ವಭಾರಿ ಪೂರ್ವಭಾವಿ ಸಿದ್ಧತೆಗಳು ಮಾತುಕತೆಗಳು ಏನಿಲ್ವಾ ಅಂತ. ಅವರು ಏನೋ ಸರ್ ಏನೋ ಆಗತ್ತೆ, ಎಲ್ಲ ಲಾಸ್ಟ್ ಮೂಮೆಂಟಲ್ಲಿ ಏನೋ ಆಗುತ್ತೆ, ನನಗೂ ಅಷ್ಟಾಗೇನು ಗೊತ್ತಿಲ್ಲ, ನನಗೂ ಏನು ಯಾವುದು ಫೋನ್ ಬರಲಿಲ್ಲ ಸರ್, ಯಾರೋ ಹಳಬರು ಒಬ್ಬರು ಇಬ್ಬರು ಫೋನ್ ಮಾಡಿದ್ರು, ಅವ್ರ ಜೊತೆ ಬೇರೆ ವಿಚಾರಗಳು ಮಾತಾಡೋದು ಅಂತ ಅವರು ಸುಮ್ಮನೆ ಆಗ್ಬಿಟ್ರು. ಏನು ನಡೀತಿದೆ ಅಂತಾನೆ ಗೊತ್ತಿಲ್ಲ. ಅವತ್ತು ಸಂಜೆನೂ ಐದು ಗಂಟೆಗೆ ಅಫಿಷಿಯಲ್ ಮೀಟಿಂಗ್ಸ್ ಎಲ್ಲ ಮುಗೀತು. ನಾನು ರೂಮಿಗೆ ಬಂದೆ. ರೂಮು ನಾನು ನೇರವಾಗಿ ಈ ಅಫಿಷಿಯಲ್ ಸಭೆಯಲ್ಲೇ fefsi ಅಧ್ಯಕ್ಷರು, fefsi ಸೆಕ್ರೆಟರಿ, ಹೈದರಾಬಾದ್ ಅಧ್ಯಕ್ಷರು, ಹೈದರಾಬಾದ್ ಸೆಕ್ರೆಟರಿ ಅಥವಾ ಮುಂಬೈ ಅಥವಾ ಕಲ್ಕತ್ತಾ ಇಂಥವ್ರನ್ನ ವಿಚಾರಿಸೋಣ ಅಂದರೆ ಅವರುಗಳ ಹೆಚ್ಚು ಆತ್ಮೀಯತೆ ನನಗಿಲ್ಲ. ಸುಮ್ಮನೆ ಹಲೋ ಹಲೋ ಫ್ರೆಂಡ್ಸ್, ಹೇಗೆ ಇದನ್ನೆಲ್ಲ ಕೇಳೋದು, ನಂಗೊಂಥರ ಸಂಕೋಚ. ನಾನು ರೂಮಿಗೆ ಬಂದೆ. ಬಟ್ ರೂಮಿಗೆ ಬಂದಮೇಲೆ ನಮ್ಮಲ್ಲಿ ನಮ್ಮ ಫೆಡರೇಷನ್ನಿಂದ ಸುಮಾರು ಜನ ಒಂದು ಇನ್ನೂರು ಇನ್ನೂರೈವತ್ತು ಜನ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ನಮ್ಮಲ್ಲಿ ಈ ರೀತಿಯ ಕಾನ್ಫರೆನ್ಸ್ಗಳಲ್ಲಿ ಇದಕ್ಕೆ ಮುಂಚೆ ಭೇಟಿಯಾಗಿ ಇದಕ್ಕೆ ಮುಂಚೆ ಪಾಲ್ಗೊಂಡು ಸಾಕಷ್ಟು ಈ ರೀತಿಯ ಸಿದ್ಧತೆಗಳಲ್ಲಿ ಚರ್ಚೆಯಲ್ಲೂ ಪಾಲ್ಗೊಂಡು ಮಾತಾಡಿರುವಂಥ ಹಿರಿಯ ತಲೆಗಳು ನಮ್ಮ ಒಕ್ಕೂಟದಲ್ಲೂ ಇತ್ತಲ್ಲ, ಯಾರೋ ಒಬ್ಬರಿಂದ ನನಗೆ ಮಾಹಿತಿ ಸಿಕ್ತು. ಸಾರ್ ಸಾಕಷ್ಟು ಈಗಾಗಲೇ ಕೊಡೋದು ತಗೊಳ್ಳೋದು ಎಲ್ಲ ನಡೀತಿದೆ ಸರ್, ಈ ಬಾರಿ ಯಾವುದೇ ಕಾರಣಕ್ಕೂ ಮುಂಬೈ ಅವ್ರನ್ನ ಅಧ್ಯಕ್ಷರನ್ನು ಮಾಡಬಾರ್ದು, ನಮ್ಮ ದಕ್ಷಿಣ ಭಾರತದವರೇ ಯಾರಾದರೂ ಅಧ್ಯಕ್ಷರಾಗಬೇಕು, ಮತ್ತು ದಕ್ಷಿಣ ಭಾರತದವರೇ ಸೆಕ್ರೆಟರಿ ಆಗಬೇಕು, ಆ ಹಿಡಿತನ ನಾವು ಪಡ್ಕೋಬೇಕು. ಸೊ ಇದಕ್ಕೆ ನಾವು ಮೂರು ಜನ, ಮೂರು ಫೆಡರೇಷನ್ ಅವ್ರು ಒಂದಾದರೆ ನಾವು ಹದಿನೈದು ಜನ ಆಗ್ತೀವಿ. ಇದು ಹದಿನೈದು ಜನ, ಐದೈದು ಜನ ಎನ್ ಇ ಸಿ ಮೆಂಬರ್ಸೇ ಒಟ್ಟು ಇಪ್ಪತ್ತೈದು ಜನ ಓಟ್ ಹಾಕ್ಬೇಕಾ, ಅಥವಾ ನಾವು ಒಂದು ತೀರ್ಮಾನ ತಗೊಂಡು ನಾಳೆ ಅಫಿಷಿಯಲ್ ಮೀಟಿಂಗಲ್ಲಿ ಎಲೆಕ್ಷನ್ ಹೇಗೆ ನಡೆಯುತ್ತೆ, ಅದರ ನಿಯಮಗಳೇನು ಅಂತ ಎಲ್ಲ ಸಿದ್ಧತೆಗಳು ಮಾಡ್ಕೊಳ್ಳುವಾಗ, ಇಲ್ಲ ಈ ಐದೈದು ಜನ ವೋಟ್ ಮಾಡೋದು ಬೇಡ, ಒಬ್ಬ ಫೆಡ್ರೇ ಒಂದು ಫೆಡರೇಷನ್ನಿಂದ ಐದು ಜನದ ಪರವಾಗಿ ಒಬ್ಬನಿಗೆ ನಾವು ಅಧಿಕಾರ ಕೊಡೋಣ, ಆ ಒಬ್ಬ ಯಾರು ಅಧ್ಯಕ್ಷ ಆಗಬೇಕು ಯಾರು ಸೆಕ್ರೆಟರಿ ಆಗಬೇಕು ಅಂತ ಅವರು ತೀರ್ಮಾನ ತಗೊಳ್ಳಿ, ಓಟು ಒಂದೇ ಓಟಿಗೆ ರಿಸ್ಟ್ರಿಕ್ಟ್ ಮಾಡೋಣ. ಆ ರೀತಿಯ ಮನವಿಯನ್ನು ಕೊಟ್ಟು ಐಫೆಕಲ್ಲಿ ನಾವು ಮೂರು ಫೆಡರೇಷನ್ ಅವ್ರು ಕೊಟ್ಟಾಗ ಮೆಜಾರಿಟಿ ತೀರ್ಮಾನ ನಮ್ಮದೇ ಆದಾಗ ಅವರಿಬ್ಬರು ಒಪ್ಕೊಳ್ಳೇಬೇಕಾಗತ್ತೆ. ಹಾಗೆ ಮಾಡೋಣ ಅನ್ನೋ ಯೋಚನೆನೂ ಇದೆ.
ಸೊ ಫೆಡರೇಷನ್ ಇಂದ ಒಬ್ರು ರೆಪ್ರೆಸೆಂಟೇಟಿವ್ ಅಂತಾದ್ರೆ ಆ ರೆಪ್ರೆಸೆಂಟೇಟಿವ್ ನೀವು ಆಗ್ತೀರಾ, ಸೆಕ್ರೆಟರಿ ಕೃಷ್ಣ ಅವ್ರು ಆಗ್ತಾರಾ, ಅಥವಾ ಎನ್ ಇ ಸಿ ಮೆಂಬರ್ಸ್ ಇನ್ ಮಿಕ್ಕಿದ ಮೂರು ಜನದಲ್ಲಿ ಯಾರಾದರೂ ಒಬ್ರು ಆಗ್ತಾರಾ ಗೊತ್ತಿಲ್ಲ ಅಂತ ಹೇಳೋ ಮಾಹಿತಿ ಜೊತೆಗೆ ಆ ಐದು ಜನ ಎನ್ ಇ ಸಿ ಮೆಂಬರ್ಸಲ್ಲಿ ನಮ್ಮ ಒಕ್ಕೂಟದ ಸಂಸ್ಥಾಪಕರು ಆಗಿ ಹಲವಾರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಆ ಸಂದರ್ಭದಲ್ಲಿ ಅಧ್ಯಕ್ಷ ಸ್ಥಾನದಿಂದ ದೂರ ಇದ್ದಂತಹ ಅಶೋಕ್ ಅವರು, ಅವರು ಒಂದು ಎನ್ ಇ ಸಿ ಮೆಂಬರ್ ಆಗಿದ್ರು. ಅವರು ಹೈದರಾಬಾದಿಗೆ ಬಂದಿದ್ದಾರೆ ಅನ್ನೋ ವಿಚಾರ ನನಗೆ ಗೊತ್ತಾಯ್ತು. ಅಲ್ಲಿ ತನಕ ಅಶೋಕ್ ಅವರು ಹೈದರಾಬಾದ್ ಮೀಟಿಂಗಿಗೆ ಬಂದಿದ್ದಾರೆ ಅನ್ನೋದು ನನ್ಗೆ ಗೊತ್ತೇ ಇಲ್ಲ. ಅವ್ರು ನನಗೆ ಫೋನ್ ಮಾಡಿ ಅವರು ಹೇಳಿಲ್ಲ, ನನಗೆ ಅವ್ರು ಬರೋ ವಿಚಾರ ಗೊತ್ತಿಲ್ಲ, ಯಾವ ರೂಮಲ್ಲಿ ಇಳ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಆಮೇಲೆ ಈ ಸಭೆಗಳು, ಈ ಪೂರ್ವಭಾವಿ ಸಿದ್ಧತೆಗಳೆಲ್ಲ ನಡೀತಾ ಇದೆ ಅನ್ನೋ ಮಾಹಿತಿನೂ ಬಂತು. ಈ ರೀತಿ ಸಿದ್ಧತೆಗಳು ನಡೀತಾ ಇದ್ರೆ ನನಗೂ ಫೋನ್ ಬರ್ಬೋದು ಅಂತ ನಾನು ಎರಡನೇ ದಿವಸಕ್ಕಾದರೆ ಎರಡನೇ ದಿವಸನೂ ನನಗೊಂದು ಫೋನ್ ಇಲ್ಲ. ಮೂರನೇ ದಿವಸ ಈ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಸಿದ್ಧತೆಗಳು ನೋಡಿದ್ರೆ ಅಷ್ಟೊತ್ತಿಗಾಗಲೇ ಅಶೋಕ್ ಅವ್ರ ರೂಮಲ್ಲಿ ಸುಮಾರು ಜನ ಸೇರಿದ್ದಾರೆ. ಆಮೇಲೆ ಆಗ ವಿಜಯನ್ fefsi ಪ್ರೆಸಿಡೆಂಟ್ ಆಗಿದ್ರು, ಅವ್ರ ರೂಮಲ್ಲಿ ಸುಮಾರು ಜನ ಸೇರಿದ್ದಾರೆ. ಅಶೋಕ್, ವಿಜಯನ್ ಅವರೆಲ್ಲ ತುಂಬಾ ಆತ್ಮೀಯರು. ಇಂಡಸ್ಟ್ರಿನಲ್ಲಿ ಅಶೋಕ್ ಒಬ್ರು ಹೀರೋ, ಜೊತೆಗೆ ಒಕ್ಕೂಟದ ಅಧ್ಯಕ್ಷ. ವಿಜಯನ್ನು ಇಡೀ ದಕ್ಷಿಣ ಭಾರತಕ್ಕೆ, ಇಡೀ ಆಲ್ ಇಂಡಿಯಾ ಲೆವೆಲಲ್ಲಿ ಫೇಮಸ್ ಸ್ಟಂಟ್ ಮಾಸ್ಟ್ರು. ಅವರು ತುಂಬ ಪವರ್ಫುಲ್ ವ್ಯಕ್ತಿ ನಮ್ಮ ಈ ಕಾರ್ಮಿಕ ಸಂಘಟನೆಗೆ ಸಂಬಂಧಪಟ್ಟ ಹಾಗೆ. ಅವರೆಲ್ಲ ದೊಡ್ಡ ದೊಡ್ಡವರು ಕೂತ್ಕೊಂಡು ಎಲ್ಲ ಸಭೆಗಳನ್ನು ಮಾಡಿದ್ದಾರೆ, ಅನ್ಅಫಿಷಿಯಲ್ ಸಭೆಗಳು. ಎಲ್ಲ ತೀರ್ಮಾನ ಆಗೋಗಿದೆ ಸರ್. ಒಂದು ಫೆಡರೇಷನ್ನಿಂದ ಒಬ್ಬರು ರೆಪ್ರೆಸೆಂಟೇಟಿವ್ ಆಗಿ ವೋಟ್ ಹಾಕಬೇಕು ಅಂತ, ಆ ರೆಪ್ರೆಸೆಂಟೇಟಿವ್ ಕೂಡ ಕರ್ನಾಟಕ ಫೆಡರೇಷನ್ ಇಂದ ನಾನಲ್ಲ, ಈ ಐದು ಜನದಲ್ಲಿ ಬೇರೆ ಯಾರನ್ನೋ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಇನ್ನೂ ಒಂದು ವಿಚಾರ ಇತ್ತು, ಅದು ಏನು ಯಾವ ಕಾರಣಕ್ಕೋಸ್ಕರ ಹಾಗೆ ಮಾಡಿದ್ರು ಗೊತ್ತಿಲ್ಲ. ಪ್ರತಿ ಬಾರಿ ಎಲೆಕ್ಷನ್ ಆದಾಗ ಐಫೆಕ್ ಬಾಡಿಗೆ ಈ ಇಂಡಿವಿಜುವಲ್ ಫೆಡರೇಷನ್ ಅಧ್ಯಕ್ಷರು ಯಾರು ಇರ್ತಾರೆ, ಅಧ್ಯಕ್ಷರು ಆ ಸ್ಥಾನದಲ್ಲಿರೋರು ಫೆಡರೇಷನ್ ಅಧ್ಯಕ್ಷ, ಅವರು ಫೆಡರೇಷನ್ ಅಧ್ಯಕ್ಷನ ಫೆಡರೇಷನ್ ಎಲೆಕ್ಷನ್ ಅಲ್ವಲ್ಲ ಇದು, ಇದು ಆಲ್ ಇಂಡಿಯಾ ಎಲೆಕ್ಷನ್ ತಾನೆ. ಸೊ ಫೆಡರೇಷನ್ ಅಧ್ಯಕ್ಷ ಬೈ ಡಿಫಾಲ್ಟ್ ಐಫೆಕ್ಕಿನ ವೈಸ್ ಪ್ರೆಸಿಡೆಂಟ್ ಆಗ್ತಾರೆ ಅನ್ನೋದು ಒಂದು ಐಫೆಕ್ ಬೈಲಾನಲ್ಲಿ ಇದ್ದಂಥ ನಿಯಮ. ಸೊ ನಾನೇನು ಅನ್ಕೊಂಡೆ, ಇವ್ರು ನನ್ನನ್ನೇನು ಪೂರ್ವಭಾವಿ ಚರ್ಚೆಗಳಿಗೆ ನನ್ನನ್ನು ಈ ಅನಫಿಷಿಯಲ್ ಅನಧಿಕೃತ ಸಭೆಗಳಿಗೆ ಕರೆದಿ ಕರೀದೇ ಇದ್ರೂ ಸಹ ಯಾರಾದರೂ ಎಲೆಕ್ಟ್ ಆಗಲಿ, ನನಗೆ ಯಾರು ಎಲೆಕ್ಟ್ ಆಗ್ತಿದ್ದಾರೆ, ಯಾರು ಪ್ರೆಸಿಡೆಂಟ್ ಆಗ್ತಿದ್ದಾರೆ, ಯಾರು ಸೆಕ್ರೆಟರಿ ಆಗ್ತಿದ್ದಾರೆ ಗೊತ್ತಿಲ್ಲ. ಸೊ ನನಗೆ ಮಾಹಿತಿ ಬಂದಿಲ್ಲ ಅಂದಮೇಲೆ ನಾನಂತೂ ಖಂಡಿತವಾಗ್ಲೂ ಅಧ್ಯಕ್ಷ ಸೆಕ್ರೆಟರಿ ಏನೋ ಆಲ್ ಇಂಡಿಯಾ ಲೆವೆಲಲ್ಲಿ ಆಗೋಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನನ್ನು ಇವ್ರು ಎಲೆಕ್ಟ್ ಮಾಡ್ತಾರೋ ಬಿಡ್ತಾರೋ, ಐಫೆಕ್ ಬೈಲಾ ಪ್ರಕಾರ ಆ ಫೆಡರೇಷನಿನ ಅಧ್ಯಕ್ಷ ಈ ಹೊಸ ಬಾಡಿನಲ್ಲಿ ಬೈ ಡಿಫಾಲ್ಟ್ ತನಗೆ ತಾನೇ ಉಪಾಧ್ಯಕ್ಷ ಸ್ಥಾನದಲ್ಲಿ ಇರ್ತಾನೆ ಅನ್ನೋದು ನಿಯಮನ ತುಂಬ ವರ್ಷಗಳಿಂದ ಅನುಸರಿಸ್ಕೊಂಡು ಬಂದಿದ್ರಲ್ಲ, ಆ ನಿಯಮದ ಪ್ರಕಾರ ನಾನು ಉಪಾಧ್ಯಕ್ಷ ಆಗೇ ಆಗ್ತೀನಿ, ಆ ಬಾಡಿಲಿ ಇದ್ದೇ ಇರ್ತೀನಿ ಅಂತ ಅನ್ಕೊಂಡಿದ್ದೇನೆ. ನೋಡಿದ್ರೆ ಮಾರನೇ ದಿವಸ ಎಲೆಕ್ಷನ್ ಆಯಿತು.
ಎಲೆಕ್ಷನ್ ಆಗಕ್ಕೆ ಮುಂಚೆ ಕೆಲವೊಂದು ಏನು ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ ತೀರ್ಮಾನಗಳು ತಗೋತಾರೆ. ಆ ತೀರ್ಮಾನಗಳಲ್ಲಿ ಕರ್ನಾಟಕ ಫೆಡರೇಷನ್ ಇಂದ ಒಂದು ಲೆಟರು ನಮ್ಮ ಬಿ ಕೃಷ್ಣ ಅವರೇ ಕೊಟ್ಟರು. ಅದೆಲ್ಲ ಹಿಂದಿನ ದಿವಸ ಅನಧಿಕೃತ ಸಭೆಯಲ್ಲಿ ತೀರ್ಮಾನ ಏನಾಗಿದೆ ಆ ರೀತಿ ಅದಕ್ಕೆ ಅನುಗುಣವಾಗಿ ಒಂದು ಲೆಟರ್ ಕೊಟ್ಟರು. ಆ ಲೆಟ್ರಲ್ಲಿ ಏನಿತ್ತು ಅಂದರೆ, ಇಷ್ಟು ದಿವಸ ಬೈಲಾ ಪ್ರಕಾರ ಏನಿದೆ, ಪ್ರತಿಯೊಂದು ಫೆಡರೇಷನ್ನಿನ ಅಧ್ಯಕ್ಷ ಸ್ಥಾನದಲ್ಲಿರೋರು ಹೊಸದಾಗಿ ಚುನಾಯಿತಗೊಂಡಂತಹ ಆಲ್ ಇಂಡಿಯಾ ಬಾಡಿಯ ಉಪಾಧ್ಯಕ್ಷರಾಗಿ ತಮಗೆ ತಾವೇ ಆ ಸ್ಥಾನದಲ್ಲಿ ಬಂದು ಕೂತ್ಕೋತಾರೆ ಅಂತ ಆ ನಿಯಮದಲ್ಲಿ ಬದಲಾವಣೆ ಮಾಡಿ ಇನ್ನು ಮುಂದೆ ಆ ನಿಯಮವನ್ನು ಕಿತ್ತಾಕೋಣ ಅನ್ನೋದೊಂದು ಮನವಿ ಪತ್ರ ಇತ್ತು. ಸೊ ಅದರ ಪ್ರಕಾರ ಎಲೆಕ್ಷನ್ ಮುಗಿದ ಮೇಲೆ ನಾನು ಎಲೆಕ್ಷನ್ಲಿ ಗೆದ್ದು ಯಾವುದಾದ್ರೂ ಸ್ಥಾನಕ್ಕೆ ಬಂದರೆ ಆಲ್ ಇಂಡಿಯಾ ಬಾಡಿಲಿ ಇರ್ತೀನಿ, ಇಲ್ಲದಿದ್ರೆ ಆಟೋಮೆಟಿಕ್ ಆಗಿ ವೈಸ್ ಪ್ರೆಸಿಡೆಂಟ್ ಆಗುವಂಥ ಯೋಗ್ಯತೆನೂ ಅದ್ರ ಮುಖಾಂತರ ಹೊರಟೋಯ್ತು. ಸೊ ಆ ಲೆಟ್ರ್ ಕೊಟ್ಟರು. ಮೂರು ಫೆಡರೇಷನ್ ಅವ್ರು ಒಪ್ಕೊಂಡಿದ್ರಿಂದ ನಮ್ಮ ಫೆಡರೇಷನ್ ಅಲ್ಲಿ ನನ್ನ ಜೊತೆ ಇರೋ ಐದು, ಒಟ್ಟು ಐದು ಎನ್ ಇ ಸಿ ಮೆಂಬರ್ಸ್ ಅಲ್ಲಿ ನಾಲ್ಕು ಜನಕ್ಕೆ ಅದು ಒಪ್ಪಿಗೆ ಇದ್ದಾಗ ಅವ್ರ ಒಪ್ಪಿಗೆ ಏನಕ್ಕೆ ಕೊಟ್ಟರು, ನನ್ನ ಜೊತೆ ಏನಕ್ಕೆ ಚರ್ಚೆ ಮಾಡಲಿಲ್ಲ ಅನ್ನೋ ವಿಚಾರನೇ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ನನ್ನ ಬಾಯಿ ಸಂಪೂರ್ಣವಾಗಿ ಕಟ್ಟಾಕ್ದಂಗೆ ಆಗಿತ್ತು. ನಾನು ಏನು ಆ ಚುನಾವಣೆಯಲ್ಲಿ ಸುಮ್ಮನೆ ಭಾಗಿಯಾಗಿದ್ದಷ್ಟೇ, ಎಲ್ಲ ಆಟೋಮೆಟಿಕ್ ಆಗಿ ಪೂರ್ವ ತಯಾರಿ, ಪೂರ್ವ ನಿಗದಿತ ತೀರ್ಮಾನಗಳೇನಿದೆ ಅದಕ್ಕೆ ಅನುಗುಣವಾಗಿ ಎಲ್ಲ ಒನ್ ಅವರಲ್ಲಿ ಮುಗಿದೋಗಿ ಇವರು ಅನ್ಕೊಂಡ ಹಾಗೇನೆ ಭಾರದ್ವಾಜ್ ಅಂತ ಅವರು ಹಿರಿಯ ನಿರ್ದೇಶಕರು ಹೈದರಾಬಾದ್ ಅವರು, ಆ ಬಾರಿ ಮುಂಬೈನ ಇದೇ ಮಧುಸೂದನ್ ಅವರು ಹಿರಿಯರು, ನಾನೇ ಅಧ್ಯಕ್ಷ ಆಗಬೇಕು ಅಂತ ತುಂಬ ಫೈಟ್ ಮಾಡಿದ್ರು, ತುಂಬ ಕನ್ವಿನ್ಸ್ ಮಾಡೋದಕ್ಕೆ ದಕ್ಷಿಣ ಭಾರತ ಫೆಡರೇಷನ್ಗಳನ್ನ ಪ್ರಯತ್ನ ಪಟ್ಟರು. ಅವರಿಗೆ ತುಂಬ ದೊಡ್ಡ ಸಪೋರ್ಟ್ ಆಗಿ ಕಲ್ಕತ್ತಾ ಅವರು ನಿಂತಿದ್ರು. ಆದರೂ ಸಹ ಅವರಿಬ್ಬರು ನಾವು ಮೂರು ಜನ ಆಗಿದ್ರಿಂದ, ಆದರೆ ಈ ಮೂರು ಜನದಲ್ಲಿ ತೀರ್ಮಾನಕ್ಕೆ ನಾನೇನು ಇವ್ರು ತಗೊಂಡ್ರ ತೀರ್ಮಾನ ಖಂಡಿತ ಬೇಡ ಅಂತ ಅಂತಿರ್ಲಿಲ್ಲ. ದಕ್ಷಿಣ ಭಾರತಕ್ಕೆ ಆ ಇದು ಐಫೆಕ್ ಅಧ್ಯಕ್ಷ ಸ್ಥಾನ ಪ್ರಥಮ ಬಾರಿಗೆ ಐಫೆಕ್ ನಿರ್ಮಾಣಗೊಂಡ ನಂತರ ಪ್ರಥಮ ಬಾರಿ ಸಿಗ್ತಿದೆ ಅಂದ್ರೆ ಸಂತೋಷ ಪಡ್ತಾ ಇದ್ದಂಥ ವ್ಯಕ್ತಿ ನಾನು ಮೊದಲಿಗ. ಆದರೆ ಅದೇನೋ ನನ್ನನ್ನು ದೂರ ಇಟ್ಟು ಈ ಅನಧಿಕೃತ ಸಭೆಗಳಲ್ಲಿ ಅವರೇ ತೀರ್ಮಾನ ಮಾಡಿ ಭಾರದ್ವಾಜ್ ಅವ್ರನ್ನ ಪ್ರೆಸಿಡೆಂಟ್ ಮಾಡಿದ್ರು. ನಮ್ಮ ವಿಜಯನ್ ಅವರು ಸೆಕ್ರೆಟರಿ ಆದರು. ನಮ್ಮ ಫೆಡರೇಷನ್ ಅಧ್ಯಕ್ಷ ಅಧ್ಯಕ್ಷರಾಗಿರ್ಲಿಲ್ಲ ಆಗ ಅವರು, N E C member Ashok ಅವರು, ಅವ್ರನ್ನ ಟ್ರೆಷರರ್ ಖಜಾಂಚಿ ಮಾಡಿ ತೀರ್ಮಾನ ಆಯಿತು. ಅವರು ಎಷ್ಟೇ ಪ್ರತಿಭಟನೆ ಮಾಡಿದ್ರು ಕೂಡ ಮುಂಬೈ ಮತ್ತು ಕಲ್ಕತ್ತಾ ಅವರು ಓಟ್ ಪ್ರಕಾರ ಹದಿನೈದು ಓಟು ನಮ್ಮದೇ ಆಯಿತು. ಈ ಹದಿನೈದು ಓಟಲ್ಲೂ ಏನಾಯಿತು, ಒಬ್ಬೊಬ್ಬರು ಇಂಡಿವಿಜುವಲ್ ಆಗಿ ಐದೈದು ಜನ ಓಟ್ ಹಾಕೋದು ಅಂತ ಏನಾದರೂ ಆಗಿದ್ದಿದ್ರೆ ನಮಗಳಲ್ಲಿ ಯಾರಾದರೂ ಒಬ್ಬರು ಇಲ್ಲ, ನಾವು ಬೊಂಬೆ ಮುಂಬೈಯಲ್ಲಿ ಮಧುಸೂದನ್ ಅವರು ತುಂಬ ಅನುಭವಿ ವ್ಯಕ್ತಿ, ಅವ್ರು ಆಗಬಹುದು, ಅವ್ರಿಗೆ ಇಂಗ್ಲೀಷ್ ಚೆನ್ನಾಗಿದೆ, ಮತ್ತು ಅವರು ಕೇಂದ್ರದ ಲೆವೆಲಲ್ಲಿ ತುಂಬ ಜನ ಮಿನಿಸ್ಟರ್ಸ್ ಎಲ್ಲ ಅವ್ರಿಗೆ ಪರಿಚಯ, ಸೊ ಸೆಂಟ್ರಲ್ ಗವರ್ನಮೆಂಟ್ ಜೊತೆ ಈ ಕಾರ್ಮಿಕರ ಹಿತಕ್ಕೋಸ್ಕರ ಏನಾದರೂ ಈ ಸೌಲಭ್ಯಗಳನ್ನು ಪಡೆಯುವಂಥ ವಿಚಾರದಲ್ಲಿ ಅವರು ಜಯವನ್ನ ಸಾಧಿಸೋದ್ರಲ್ಲಿ ಅವ್ರ ಕೇಪಬಿಲಿಟಿ ಜಾಸ್ತಿ ಇದೆ, ವಿದ್ಯಾವಂತರಾಗಿರೋದ್ರಿಂದ ಅವ್ರು ಮಾಡೋಣ ಅಂತ ಏನೋ ತೀರ್ಮಾನ ತಗೋಬಹುದಿತ್ತೇನೋ, ಹಾಗೇನಾದರೂ ನಮ್ಮಲ್ಲಿ ಒಡಕು ತೀರ್ಮಾನ ಬಂದ್ಬಿಡಬಹುದು ಅನ್ನೋ ಕಾರಣಕ್ಕೆ ಅವ್ರು ಮೊದಲೇ ಸಿದ್ಧತೆ ಮಾಡಿಕೊಂಡು ಐದು ಜನಗಳ ಪರವಾಗಿ ಒಬ್ಬರೇ ರೆಪ್ರೆಸೆಂಟೇಟಿವ್ ಅಂತ ಕೂಡ ಮಾಡಿದ್ರು. ಅಲ್ಲಿಗೆ ಇಡೀ ಎಲೆಕ್ಷನ್ ಐದು ಓಟಲ್ಲಿ ಬಿದ್ದರೆ ತೀರ್ಮಾನ ಆಗೋಗುತ್ತೆ ಅಂತ. ಸೊ ಆ ತೀರ್ಮಾನನೂ ಆಗೋಗಿತ್ತು. ನಮ್ಮ ಕರ್ನಾಟಕದ ಫೆಡರೇಷನ್ ರೆಪ್ರೆಸೆಂಟೇಟಿವ್ ನಾನು ಅಲ್ಲ, ನಮ್ಮ ಐದು ಜನದಲ್ಲಿ ಬೇರೆ ಯಾರೋ ಆಗಿದ್ರು, ಅಂದ್ರೆ ಅಶೋಕ್ ಅವರಾಗಿದ್ರು. ಸೊ ಹಾಗಾಗಿ ಒನ್ ಅವರಲ್ಲಿ ಎಲೆಕ್ಷನ್ ಆಗಿ ಈ ಭಾರದ್ವಾಜ್ ಅವರು, ವಿಜಯಣ್ಣವರು, ಅಶೋಕ್ ಅವರು ಬಂದರು. ಆಮೇಲೆ ಆಟೋಮೆಟಿಕ್ ಆಗಿ ಉಪಾಧ್ಯಕ್ಷ ಆಗಬೇಕಾದಂಥ ಸ್ಥಾನದಿಂದ ನಾನು ವಂಚಿತನಾದೆ. ಸಂಜೆ ಒಂದು ದೊಡ್ಡ ಸಮಾರಂಭ. ಆ ಸಮಾರಂಭದಲ್ಲಿ ಹೊಸ ಪದಾಧಿಕಾರಿಗಳ ಅಷ್ಟು ಜನನ್ನ ವೇದಿಕೆ ಕರೆದು ಅವರಿಗೆ ಸನ್ಮಾನ, ಅವರಿಗೆ ಗೌರವ, ಅವರು ಮುಂದೆ ಹೇಗೆ ನಾವು ಈ ಆಲ್ ಇಂಡಿಯಾ ಬಾಡಿನ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದ್ರ ಬಗ್ಗೆ ಮಾತು, ಭಾಷಣಗಳು, ಸಂಭ್ರಮ, ಸಂತೋಷ. ಅಷ್ಟು ಜನ ಒಂದು ಸುಮಾರು ಒಂದು ಒಂದು ಕಾಲು ಸಾವಿರ ಜನದ ಮಧ್ಯೆ ಹೊಸದಾಗಿ ಪದಾಧಿಕಾರಿಗಳ ಆಯ್ಕೆ, ಅದು ಒಂದು ಹೆಮ್ಮೆ ಅಲ್ವಾ ಆಲ್ ಇಂಡಿಯಾ ಬಾಡಿಗೆ. ಆವಾಗಂತೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಈ ಸಿನಿಮಾ ಕಾರ್ಮಿಕರ ಒಕ್ಕೂಟ ಆಲ್ ಇಂಡಿಯಾ ಲೆವೆಲಲ್ಲಂತೂ ತುಂಬ ಸ್ಟ್ರಾಂಗ್ ಆಗಿತ್ತು. ಬಾಂಬೆ, ಕಲ್ಕತ್ತಾ, ನಮ್ಮ ಚೆನ್ನೈ fefsi ಎಲ್ಲ ತುಂಬ ಸ್ಟ್ರಾಂಗ್ ಆಗಿತ್ತು. ಅಲ್ಲಿ ಪದಾಧಿಕಾರಿಗಳು ಅಂದರೆ ಏನದು ಆ ಜಯಘೋಷ, ಆ ಸಂತೋಷ. ನಾನು ಉಪಾಧ್ಯಕ್ಷನಾಗಿ ವೇದಿಕೆ ಮೇಲೆ ಕೂತ್ಕೊಳ್ಳೋ ಸ್ಥಾನನೂ ಕಳ್ಕೊಂಡೆ. ಒಕ್ಕೂಟದ ಬರೀ ಅಧ್ಯಕ್ಷನಾಗಿದ್ದೆ. ನಮ್ಮ ಬಿ ಕೃಷ್ಣ ಅವ್ರನ್ನ ಜಂಟಿ ಕಾರ್ಯದರ್ಶಿಯಾಗಿ ಎಲೆಕ್ಟ್ ಮಾಡೋದಕ್ಕೆ ಒಂದು ತೀರ್ಮಾನ ಆಗಿತ್ತು. ಅವ್ರು ಜಂಟಿ ಕಾರ್ಯದರ್ಶಿಯಾಗಿ ಎಲೆಕ್ಟು ಆದರು. ಸೊ ಅವರು ವೇದಿಕೆ ಮೇಲೆ ಹೋದರು. ಎಲ್ಲರೂ ವೇದಿಕೆ ಮೇಲೆ ಬಂದಾಗ ಚಪ್ಪಾಳೆ, ಸಂತೋಷದ ಒಂದು ಕರತಾಂಡವಗಳು. ನನಗೆ ನನಗೊಂದು ಸ್ಥಾನ ಸಿಗಲಿಲ್ವಲ್ಲ ಅನ್ನೋದು ಏನು ಬೇಜಾರಾಗಲಿಲ್ಲ. ಆ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷನಾಗಿ ನನ್ನನ್ನು ಈ ಈ ಪೂರ್ವಭಾವಿ ಸಿದ್ಧತೆಗಳಿಗೆ ಸಂಬಂಧಪಟ್ಟ ಹಾಗೆ ಸಂಜೆ ಐದು ಗಂಟೆ ಮೇಲೆ ನಡೆಯೋ ಸಭೆಗಳಿಗೆ ನನ್ನನ್ನು ಏನಕ್ಕೆ ಕರೆಸ್ಕೊಳ್ಳಿಲ್ಲ, ನನಗೇನು ಮಾಹಿತಿ ಕೊಡಲಿಲ್ಲ, ನನಗೆ ಯಾಕೆ ಮಾಹಿತಿ ಕೊಡಲಿಲ್ಲ, ನನ್ನನ್ನು ಯಾಕೆ ದೂರ ಇಟ್ಟರು, ನಾನು ವೈಸ್ ಪ್ರೆಸಿಡೆಂಟ್ ಆಗೋದಕ್ಕೂ ಅವಕಾಶವನ್ನ ಕಳ್ಕೊಳ್ಳೋ ಹಾಗೆ ಯಾಕೆ ಆ ತೀರ್ಮಾನವನ್ನು ತಗೊಂಡ್ರು, ಇವತ್ತಿನ ತನಕ ನನಗೆ ಗೊತ್ತಿಲ್ಲದಿರೋ ವಿಷಯ. ಇದೊಂದು ಯಕ್ಷ ಪ್ರಶ್ನೆಯಾಗಿ ನನ್ನನ್ನು ಕಾಡ್ತಾನೆ ಇದೆ. ಅಧ್ಯಕ್ಷನಾಗಿ ಈ ಕಾನ್ಫರೆನ್ಸಲ್ಲಿ ನಾನೇನೋ ಸಾಧನೆ ಮಾಡ್ತೀನಿ ಅಂತ ಹೈದರಾಬಾದ್ಗೆ ಹೋದವನು ತುಂಬ ನಿರಾಸೆಯಿಂದ ನಾನು ಹೈದರಾಬಾದಿಂದ ವಾಪಸ್ ಬರೋ ಥರ ಆಯಿತು. ಇದು ಆವತ್ತಿನ ದಿವಸಗಳಲ್ಲಿ ನನಗೆ ತುಂಬ ಮನಸ್ಸಿಗೆ ನೋವನ್ನು ಕೊಟ್ಟಂಥ ವಿಷಯ. ಬಟ್ ಇದು ಹೇಗಾಯಿತು, ಇದಕ್ಕೆ ಕಾರಣ ಯಾರು ಅಂತ ನಾನು ಯಾರನ್ನೋ ಒಬ್ಬರನ್ನ ಬೆರಳು ತೋರಿಸಿ ಇವರಿಂದ ನನಗೆ ಹೀಗಾಯಿತು ಅಂತ ಹೇಳುವಂಥ ಮನಸ್ಥಿತಿ ನನಗೆ ಯಾವತ್ತೂ ಬಂದಿಲ್ಲ. ಆ ಕೆಲಸ ನಾನು ಯಾವತ್ತೂ ಮಾಡಲ್ಲ.
Chitraloka Chitraloka.